ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಂದು ಗೃಹ ಪ್ರವೇಶದಾಗಿರುತ್ತೆ. ನಾನು ನಿನ್ನೆ ಹೇಳ್ದಂಗೆ ಇವತ್ತು ಗೃಹ ಪ್ರವೇಶದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ಗೃಹ ಪ್ರವೇಶದ ವಿಡಿಯೋಯಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ ಆಂಟಿ ಮನೆ ಗೃಹ ಪ್ರವೇಶ ಅಂತ ಹೇಳಿದ್ದೆ. ಸೊ ಇವತ್ತು ಹೋಮ ನಡೀತಾ ಇದೆ. ನಾವೆಲ್ಲ ರೆಡಿಯಾಗಿ ಬರೋಷ್ಟ್ರೊಳಗೆ ಇಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹೋಮ ರೆಡಿ ಆಗ್ತಾಯಿದ್ರು. ಹೋಮ ನಡೀತಾಯಿತ್ತು, ಬೆಳಗ್ಗೆನೇ ಹೋಮ ನಡೀತಾ ಇತ್ತು. ಹಾಗಾಗಿ ಎಲ್ಲರೂ ಬರ್ತಾಯಿದ್ರು, ಒಬ್ರೊಬ್ರಾಗಿ ಬರ್ತಾ ಇದ್ದಾರೆ. ನೆಂಟರು ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ನನ್ನ ವೀಡಿಯೋದಲ್ಲಿ ನೋಡ್ತಾ ಇರಿ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ಎಲ್ಲರೂ ಬರ್ತಾ ಇದ್ದಾರೆ ಒಬ್ರೊಬ್ಬರಾಗಿ. ನಾನು ಹೇಗೆ ರೆಡಿಯಾಗಿದ್ದೀನಿ ಅಂತ ಹೇಳಿ ದಯವಿಟ್ಟು. ಹಾಗೆ ರಾ ವಿಡಿಯೋ ಹಾಕ್ತೀನಿ ನೋಡಿ.
ಹೀಗೆ ಮಾಡಿ ಅಮ್ಮ, ಬಗಸೆ ಹಾಗೆ ಒಂದು ಕೈ ಬ್ಯಾಲೆನ್ಸ್ ನೋಡಿ, ನೀವು ಎತ್ತಿ ಕೈ ಮೇಲೆ ಒಂದು ಕೈ ಕೆಳಗೆ ಕೊಡಿ, ಬ್ಯಾಲೆನ್ಸ್ ಮಾಡಿ. ನೀವು ಬಗಸೆ ಮಾಡಿ ಹೀಗೆ ಇಟ್ಕೊಳ್ಳಿ, ನೀವು ಒಳಗಡೆ ಒಂದು ಕೈ ಕೊಡಿ. ಹಾ, ನಾನು ಜೋರಾಗಿ ಮಾತಾಡ್ತೀನಿ, ಬೇಜಾರು ಮಾಡ್ಕೊಳ್ಳಿ. ಹಾ, ಈಗ ನಿಮ್ಮ ಕೈಯಲ್ಲಿ ಎಷ್ಟು ನೀರು ನಿಲ್ಲುತ್ತೋ ಅಷ್ಟು ದುಡ್ಡು ನಿಲ್ಲತ್ತೆ ಅಂತ ಅರ್ಥ. ಎಷ್ಟು ದುಡ್ಡು ನಿಲ್ಲತ್ತೆ ನೋಡೋಣ.
ನಮ್ದು ಟೆಸ್ಟ್ ಮಾಡ್ಬಿಡಿ.
ಆಮೇಲೆ ಮಾಡೋಣ. ಶಾಂತಿರಸ್ತು, ಅಷ್ಟಿರಸ್ತು, ವೃದ್ಧಿರಸ್ತು, ವಿಘ್ನವಸ್ತು, ಆಯುಷ್ಯಮಸ್ತು, ಆರೋಗ್ಯ. 1 ರೂಪಾಯಿ ಖಾಲಿ ಮಾಡೋದಿಲ್ಲ, 1 ರೂಪಾಯಿ ಖಾಲಿ ಮಾಡಲ್ಲ.
ಅವರ ಅದ್ರ ಇಲ್ಲ, ಸತ್ಯನೇ ಅಲ್ಲ. ಅವ್ರ ಹತ್ರ ಉಳಿಯೋದೇ ಇಲ್ವಲ್ಲ ದುಡ್ಡು.
ಈಗ 10 ವರ್ಷದ ಕಾಪಿ ಮಾಡಿದ್ರೆ ದುಡ್ಡು ಅವ್ರ ಹತ್ರ ಉಂಟು. ಶಾಂತಿರಸ್ತು, ಪುಷ್ಟಿರಸ್ತು.
ಇನ್ನಿರ್ಲಿ ಬಿಡಿ, ಇನ್ನಿರುತ್ತೆ.
ಕೈ ತೆಗೀರಿ ಯಜಮಾನ್ರೆ. ನೀವು ನಾನು ಹೇಳಿದಾಗ ಮಾಡ್ಬೇಕು. ನೀರನ್ನು ಮಾತ್ರ ಕೆಳಗೆ ಬಿಡ್ಬೇಕು. ಬಿಡಿ ಜೋರಾಗಿ, ಏನು ಹೆದರ್ಬೇಡಿ. ಬಿಡು. ಅಕ್ಷತೆಯನ್ನ ಗಂಡನ ತಲೆ ಮೇಲೆ ಹಾಕಿ. ಹೂ ನೀವು ಮುಟ್ಕೊಳ್ಬೇಕು, ಹೂ ಗಂಡ ಹೊಡಿಯೋದಲ್ಲ. ಹೂ ನೀವು ಮುಟ್ಕೊಳ್ಳಿ. ಹೂ ಮುಟ್ಕೊಂಡು ಗಂಡನಿಗೆ ದಿವಸ ಬೆಳಿಗ್ಗೆ ನಮಸ್ಕಾರ ಮಾಡ್ತೀರಾ, ಆ ಥರ ನಮಸ್ಕಾರ ಮಾಡಿ. ದಿವಸ ಹೇಗೆ ಮಾಡ್ತೀರಾ ಹಾಗೆ ನಮಸ್ಕಾರ ಮಾಡಿ.
ಹೌದಾ, ದಿನ ಮಾಡ್ಬೇಕಾ?
ಹೌದು, ಮತ್ತೆ ದುಡ್ಡು ತಂದು ಕೂಡ ಗಂಡ ಬೇಕು, ನಮಸ್ಕಾರ ಮಾಡಕ್ ಬರುತ್ತೆ ಅಲ್ವಾ? ತಲೆ ತಾಗಬೇಕು, ನೀವು ಹೇಳಬೇಕು. ಹೀಗೆ ಮಾಡಿ ಹಣೆ ಇಟ್ಕೊಳ್ಬೇಕು. ಯಾವ ಬೆರಳು ನೋಡಿ, ಈ ಬೆರಳು ಇದು, ಅದು ಚಾಡಿ ಹೇಳೋದು ಅದಲ್ಲ, ಇದು ಈ ಬೆರಳು. ಹಾ, ಹಣೆ ಇಟ್ಕೊಳ್ಳಿ. ಜಾಸ್ತಿ ಇಟ್ಕೊಳ್ರಿ, ಕಾಣಲಿ ಎಲ್ಲರಿಗೂ ಹೋಮ ಮಾಡಿದೀವಿ ಅಂತ. ಹಾಗೆ ಪರ್ಯಾಕ್ಷಮತಿ ಲಲಾಟಕ್ಕೆ ಆಯ್ತಲ್ಲ, ಕಂಠೆ ಕುತ್ತಿಗೆಗೆ, ನಾ ಹೊಕ್ಕಳಿಗೆ, ಹೊಕ್ಕಳು ಬಟ್ಟೆ ಆಗತ್ತೆ ಅಂದ್ರೆ ಇಟ್ಕೊಳ್ಳಬೇಕು ಪೂಜೆ ಮಾಡಿದ್ಮೇಲೆ. ಚಂದ ಮಾಡಿ ತಗೊಳ್ಳಿ, ಹೀಗೆ ಮಾಡಿ ಇನ್ನೊಂದ್ಸಲ ಕೈ ಶಿರಸಿ ತಲೆಗೆ. ಹಾ, ಇನ್ನೊಂದ್ ಸ್ವಲ್ಪ ತಗೊಳ್ಳಿ, ಇನ್ನೊಂದ್ಸಲ ಹೀಗೆ ವಾಪಸ್ ತಂದೆ ಆ ಕಡೆ ಭುಜಕ್ಕೆ, ಈ ಕಡೆ ಹೀಗೆ ಹೀಗೆ ಹೀಗೆ. ತೆಗಿಬೇಕಾ?
ಅದಕ್ಕೆ ಪೂಜೆ ಕೂತ್ಕೊಳ್ಳಾಗ ಶರ್ಟ್ ಹಾಕೋಬಾರ್ದು ಅಂತ ಹೇಳೋದು.
ಒಂದು ಶಲ್ಯ ಹಾಕಿದ್ರೆ ಒಳ್ಳೇದಿತ್ತು.
ಇನ್ನೊಂದ್ಸಲ ಆ ಕಡೆ ವಾಮಸ್
ಅಲ್ಲ, ಶಲ್ಯ ಹಾಕಿದ್ರು ಸಾಕಿತ್ತು, ಇದು ಬರುತ್ತಲ್ಲ ಶಾಲು.
ಇನ್ನೊಂದ್ಸಲ ಚಂದ ಮಾಡಿ ಜಾಸ್ತಿ ತಗೊಳ್ಬೇಕು. ಇನ್ನೊಂದು ನೋಡ ಕೈ ಸಿಡಿತಾ ನೋಡಿ ತೋರಿಸಿ. ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ವಾಕ್ಯವನ್ನು ಹೇಳಿದ್ದಾರೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಮ್ಯಹಂ ಅಂತ ಹೇಳಿದ್ದಾರೆ. ಅದರ ಅರ್ಥ, ಯಾರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನನ್ನ ಪೂಜೆಯನ್ನು ನನ್ನ ಆರಾಧನೆಯನ್ನು ಮಾಡ್ತಾರೆ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿದ್ದಾರೆ. ಅಂದ್ರೆ ಪೂಜೆಯನ್ನು ಮಾತ್ರ ನೀವು ಶ್ರದ್ಧೆಯಿಂದ ಮಾಡುವುದು ಅಂತದರ ಅರ್ಥ ಅಲ್ಲ. ಯಾವ ಕೆಲಸವನ್ನು ನಾವು ಮಾಡ್ತೇವೆ, ಯಾವ ಕೆಲಸವನ್ನು ಮಾಡಬೇಕಾದ್ರೂ ನಾವು ಶ್ರದ್ಧೆಯಿಂದ ಮಾಡಬೇಕು. ಒಂದು ಕಾಫಿ ಗಿಡವನ್ನು ಸಹ ನೀವು ತೋಟದಲ್ಲಿ ನೆಟ್ಟರೆ ಶ್ರದ್ಧೆಯಿಂದ ಅದನ್ನ ಬೆಳೆಸಿದ್ರೆ ಅದು ನಿಮ್ಗೆ ಉತ್ತಮ ಫಲ ಕೊಡುತ್ತೆ. ಹಾಗಾಗಿ ಶ್ರದ್ಧೆಯಿಂದ ಮಾಡಿದ ಯಾವ ಕೆಲಸಗಳು ಸಹ ಲೋಪವಾಗುವುದಿಲ್ಲ ಅಂತ ಭಗವಂತ ಹೇಳಿದ್ದಾನೆ. ಅದೇ ರೀತಿಯಾಗಿ ಪೂಜೆ ಮಾಡಬೇಕಾದ್ರೆ ಭಟ್ರಿಗೆ ನೀವು ಹಣ ಕೊಟ್ಟ ತಕ್ಷಣ ಭಟ್ರು ಬರ್ತಾರೆ, ಹೋಮವನ್ನು ಮಾಡ್ತಾರೆ, ಹೋಗ್ತಾರೆ ಅಂತ ಅಲ್ಲ. ನಿಮಗೂ ಆ ಪೂಜೆ ಬಗ್ಗೆ ತಿಳುವಳಿಕೆ ಇರಬೇಕು.
ಒಳಗಡೆ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ತುಂಬ ಹೊಗೆ, ಕಣ್ಣೆಲ್ಲ ಉರಿ ಬರ್ತಾಯಿತ್ತು, ಅಷ್ಟು ಬರ್ತಾಯಿತ್ತು. ಮತ್ತು ಮುಂದ್ಗಡೆ ಎಲ್ಲರೂ ನೆಂಟರು ಬರ್ತಾಯಿದ್ರು. ಹಾಗೆ ನನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲ ಬಂದಿದ್ದರು. ಸೊ ಮಾತಾಡ್ಸ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ನೆಕ್ಸ್ಟ್ ಇನ್ನು ಹೊಸ್ಲು ಪೂಜೆ ಅಂತ, ಸೊ ಹೊಸ್ಲು ಪೂಜೆ ಮಾಡ್ತಾರೆ, ನೋಡ್ಕೊಂಬನ್ನಿ.
ಏನಪ್ಪ, ಹಾಲು ಉಕ್ಸೋ ಕಾರ್ಯಕ್ರಮ ನಡೀತದೆ.
ಹಾಲಿನ ಉಕ್ಕಕ್ಕೆ ನಾವು 10 ನಿಮಿಷ ಬೇಕಾ?
ಆವಾಹಯಾಮಿ ಸ್ವಾಗತಂ ಪರಿಕಲ್ಪಯಾಮಿ.
ಒಳಗಡೆ ಅಡುಗೆ ಮನೆಯಲ್ಲಿ ಇವಾಗ ಹಾಲು ಉಕ್ಸೋದಕ್ಕೆ ಅಂತ ಬಿಟ್ಟಿದ್ದಾರೆ. ಹಾಗೆಯೇ ಹೊರಗಡೆ ಹಾಲಲ್ಲಿ ನೋಡಿದ್ರೆ ಇವಾಗ ಭಟ್ರು ಸತ್ಯನಾರಾಯಣ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಹೋಮ ಆಗಿರ್ಬೋದು, ಪ್ರತಿಯೊಂದು ಅವ್ರಿಗೇನು ಕೊಟ್ಟಿದ್ವಿ ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. 2 ದಿವಸದ ಹಿಂದೆ ತುಂಬ ಮಳೆ ಇತ್ತು. ನಾವು ತುಂಬ ಮಳೆ ಬರ್ಬೋದೇನೋ ಅಂತ ಅಂದ್ಕೊಂಡಿದ್ವಿ, ಬಟ್ ಯಾವುದೇ ಥರದ್ದು ಮಳೆ ಇರಲಿಲ್ಲ. ತುಂಬಾ ಸರಳವಾಗಿ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮನೂ ನಡೀತು. ತುಂಬ ಖುಷಿಯಾಯಿತು ಇದ್ರ ಬಗ್ಗೆ ಮಾತ್ರ. ಹಾಗೇನೆ ಒಳಗಡೆ ಬಂದರೆ ಇಲ್ಲಿ ನೋಡಿ, ಎಲ್ಲರೂ ಹಾಲು ಉಕ್ಕುತ್ತಾ ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ದಾರೆ. ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ಹಾಗೆ ನನ್ನ ತಮ್ಮ ಎಲ್ಲರೂ ಅದನ್ನೇ ನೋಡ್ಕೊಂಡು ಕೂತಿದ್ದಾರೆ. ಎಲ್ಲ ಹಾಲು ಉಕ್ಬಿಡುತ್ತಪ್ಪ ಅಂತ ಹೇಳಿ. ನಾವು ಹಾಲು ಉಕ್ಕಿದ ತಕ್ಷಣ ಸಕ್ಕರೆ ಹಾಕ್ಬಿಟ್ಟು ಅದನ್ನು ಪಾಯಸ ಮಾಡ್ಕೊಂಡು ತಿಂತೀವಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲರಿಗೂ ಅದನ್ನು ಹಾಲನ್ನ ಏನು ಉಕ್ಕಿರುತ್ತೆ ಹಾಲೆಲ್ಲದನ್ನು ಹಂಚ್ಕೊಡ್ತೀವಿ. ನಿಮ್ಮ ಕಡೆ ಏನು ಮಾಡ್ತೀರಾ, ನೀವೇನು ಮಾಡ್ತೀರಾ ಉಕ್ಕಿರೋ ಹಾಲಲ್ಲಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬಂದವರೆಲ್ಲ ಒಬ್ರೊಬ್ರು ಒಂದೊಂದು ಥರ ಹೇಳ್ತಿದ್ರು. ಅದಕ್ಕೇ ನಾನು ನಿಮ್ಮ ಹತ್ರ ಕೇಳ್ತಾ ಇರೋದು. ಪ್ರತಿಯೊಬ್ಬರು ಒಬ್ರೊಬ್ರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರಲ್ವ, ಹಾಗಾಗಿ ಇವ್ರದ್ದು ಆಲ್ರೆಡಿ ಹೋಮ ಮತ್ತು ಗೃಹಪ್ರವೇಶ ಎಲ್ಲ ಆಗಿದೆ ಆಲ್ರೆಡಿ. ಏಕೆ ಅಂತ ಹೇಳಿದ್ರೆ ಹಳೆ ಮನೆ ಇತ್ತು, ಅದನ್ನು ಕೆಡವಿಬಿಟ್ಟು ಮತ್ತೆ ಇವರು ಹೊಸ ಮನೆ ಮಾಡಿದರು. ಅದಕ್ಕೆ ಅವರು ಆವಾಗ ಬರಬೇಕಾದ್ರೆ ಇವರು ಆಲ್ರೆಡಿ ಒಂದು ಗೃಹಪ್ರವೇಶ ಆಗೋಗಿದೆ. ಇವಾಗ ಏನಂದರೆ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟು ಸ್ವಲ್ಪ ಆಲ್ಟ್ರು ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ, ಸೊ ಇನ್ನೂ ಸ್ವಲ್ಪ ಚೆನ್ನಾಗಿರೋ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮನೆ ಹಾಲು ಉಕ್ತು, ಕ್ಲ್ಯಾಪ್ಸ್, ತುಂಬ ಖುಷಿ ಆಗ್ತಾಯಿದೆ. ಹಾಗೆಯೇ ನಾನೇನು ಹೇಳ್ತಾ ಇದ್ದೆ, ಹಳೆ ಮನೆಯೇ ಹಳೆ ಮನೆ ಆಲ್ಟ್ರ್ ಮಾಡಿದ್ದಲ್ಲ, ಹಳೆ ಮನೆನ ಕೆಡವಿಬಿಟ್ಟು ಇನ್ನೊಂದು ಮನೆ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಗೃಹಪ್ರವೇಶ ಮಾಡಿಬಿಟ್ಟು ಮತ್ತು ಹೋಮ ಎಲ್ಲ ಆಲ್ರೆಡಿ ಆಗೋಗಿದೆ. ಇವಾಗ ಏನಿದ್ರು ಇವ್ರು ಸ್ವಲ್ಪ ಆಲ್ಟ್ರೇಷನ್ ಅಂತ ಇತ್ತು ಮನೆಗೆ, ಅದನ್ನೆಲ್ಲ ಮಾಡ್ಕೊಂಡ್ರಲ್ವ. ಮತ್ತು ಇನ್ನು ಮದುವೆ, ನನ್ನ ತಮ್ಮನ ಮದುವೆ ಎಲ್ಲ ಬರುತ್ತೆ, ಅದಕ್ಕೋಸ್ಕರ ಇನ್ನು ಮನೆ ಹಾಗೆ ಬಿಡಬಾರ್ದು ಅನ್ನೋದಕ್ಕೋಸ್ಕರ ಒಂದು ಗಣಪತಿ ಹೋಮ ಮಾಡಿಬಿಟ್ಟು ಎಲ್ಲರನ್ನೂ ಕರೆದ್ಬಿಟ್ಟು ಊಟ ಹಾಕ್ಬಿಟ್ಟು ಒಂದು ಸತ್ಯನಾರಾಯಣ ಪೂಜೆ ಮಾಡ್ತಿದ್ದಾರೆ ಅಷ್ಟೇ. ಸೊ ಹಾಲು ಉಕ್ತು, ತುಂಬ ಖುಷಿ ಆಯಿತು. ಹಾಗೆ ಈ ಹಾಲು ಉಕ್ಕದಂಗೆ ಅವ್ರ ಮನೆ ಕೂಡ ಎಲ್ಲದರಲ್ಲೂ ಎಲ್ಲ ಥರದ್ರಲ್ಲೂ ಉಕ್ಕಿ ಬರಲಿ ಅಂತ ನಾನು ಕೇಳ್ಕೊತೀನಿ. ಗೃಹ ಪ್ರವೇಶ ಇದ್ದಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿವಸ. ನಿಮ್ಮೆಲ್ಲರಿಗೂ ನನ್ನ ಶುಭಾಶಯಗಳನ್ನ ತಿಳಿಸಿರಲಿಲ್ಲ, ಹಾಗಾಗಿ ನಾನು ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಮನೆಯಲ್ಲೂ ಹಬ್ಬ ಹೇಗಾಯಿತು ಅಂತ ದಯವಿಟ್ಟು ತಿಳಿಸಿ.
ತಾಳ, ನೀನು ಹೈಟ್ ಇದೆಯಾ ನಿಂಗೆ?
8:30 ಒಳಗೆ ಮನೆಗೆ ಬರ್ಬೇಕು. ಸರಿ,
ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹೋಗ್ಬನ್ನಿ, ನಾನು ಪೂಜೆ ಇರುತ್ತೆ, ನಾನು ಫೋನ್ ಮಾಡ್ತೀನಿ.
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ನಾನು ಈ ದಿವಸ ಗೃಹ ಪ್ರವೇಶದಲ್ಲಿ ಇದ್ದೀನಿ, ಹಾಗಾಗಿ ಯಾವುದೇ ಥರದ್ದು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿಲ್ಲ. ಸೊ ಅದಕ್ಕೆ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಯ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಗ್ತಾ ಇಲ್ಲ, ಹೋಗಿ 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 ಹೋಗಿ.
ನೀವು ನೋಡ್ಬೇಕು ಅಂದ್ರೆ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಸ್ವಾಮಿ ಮನೆಗೆ ಬರ್ತಾರಂತೆ. ಅವ್ರು ಬಂದಾಗ ಎಲ್ಲಿ ಕುಳಿತುಕೊಳ್ಬೇಕು ಅಂತ ಕೇಳಿದ್ರೆ ಈ ಕಲಶವನ್ನು ಇಟ್ಟಿದೀವಲ್ಲ ಅಲ್ಲಿ ಆ ಸ್ವಾಮಿ ಬಂದು ಆಸೀನರಾಗ್ತಾರೆ ಅಂತ ನಮ್ಮ ಶಾಸ್ತ್ರ.
ಭಟ್ರು ಇವಾಗ ಸತ್ಯನಾರಾಯಣ ಪೂಜೆನ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಭಟ್ರ ಬಗ್ಗೆ ಹೇಳ್ಬೇಕಂದ್ರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತುಂಬ ಚೆನ್ನಾಗಿ ಸತ್ಯನಾರಾಯಣ ಪೂಜೆನ ಮುಗಿಸ್ಕೊಟ್ರು. ಇವಾಗಿನ ಮಾಡ್ರನ್ ಭಟ್ರುಗಳು ಗೊತ್ತಲ್ವ ನಿಮಗೇನೆ, ವಾಟ್ಸಪ್ಪು, ಫೇಸ್ಬುಕ್ಕು, ಟ್ವಿಟರು ಅಂತೇಳಿ ಇರ್ತಾರೆ. ಸೊ ಇನ್ನೇನು ಹೇಳೋದು, ಅದು ಜಾಸ್ತಿ ಹೇಳೋಕ್ಕಾಗಲ್ಲ. ತುಂಬ ಚೆನ್ನಾಗಿ ಮಾಡಿಕೊಟ್ರು, ನೀಟಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು ಅಷ್ಟೆ. ಹಾಗೆಯೇ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು, ತೋರಿಸ್ತೀನಿ ಮುಂದೆ, ಓಕೆನಾ. ಹಾಗೆಯೇ ಇವಾಗ ದೇವರಿಗೆ ಒಂದು ಚಿನ್ನದ ಸರ ಹಾಕಬೇಕಾಗಿತ್ತು, ಅದನ್ನು ನಾನು ಇಟ್ಕೊಂಡಿದ್ದೆ, ಅದನ್ನೇ ಮೊದಲು ನಾನು ತೋರಿಸಿದ್ದು. ಏನಪ್ಪ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ರಾ? ಸೊ ಇವಾಗ ಅವರು ಕೇಳಿದಾಗ ಕೊಡಬೇಕು ಅಂತ ಹೇಳಿ ಇಟ್ಕೊಂಡು ನಿಂತ್ಕೊಂಡಿದ್ದೀನಿ. ನೋಡೋಣ, ಇವಾಗ ಎಲ್ಲರೂ ಬಂದಿದ್ದಾರೆ ಹೊರಗಡೆ. ಇನ್ನೇನು ಊಟ ಟೈಮ್ ಕೂಡ ಆಯಿತು, ಅದು ಇದು ಕೆಲಸ ಹಾಗೆ ಹೀಗೆ ಓಡಾಡಿಕೊಂಡು ಮಾಡಿಕೊಂಡು ಇಷ್ಟು ಇರೋಷ್ಟೊತ್ತಿಗೆ 2 ಗಂಟೆ ಆಗೇ ಹೋಗ್ಬಿಡ್ತು, 2, 2:30 ಆಗಿಬಿಡ್ತು, ಗೊತ್ತೇ ಆಗಲಿಲ್ಲ ಟೈಮ್ ಅಂತೂ. ಸೊ ಇನ್ನೇನೂ ಇಲ್ಲ, ನಾಳೆ ಮತ್ತು ರಕ್ಷಾಬಂಧನ ವೀಡಿಯೋ ಹಾಕ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಹೇಳಿ. ಮತ್ತು ಇನ್ನೇನಾದರೂ ಬೇಕು ಅಂತ ಹೇಳಿದ್ರೆ ಕೇಳಿ. ಇನ್ನು ಸತ್ಯನಾರಾಯಣ ಪೂಜೆ ಕೂಡ ಮುಗಿತಾ ಬರ್ತಾ ಇದೆ. ಎಲ್ಲ ಪ್ರೋಗ್ರಾಮ್ಸು ಮುಗಿಯೋದಕ್ಕೆ ಬಂತು. ಇವಾಗ ಊಟದ ಟೈಮ್. ಇವಾಗ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ನಮ್ಮದೇನೂ ಊಟ ಆಗಿಲ್ಲ, ಇವ್ರದ್ದೆಲ್ಲ ಊಟ ಆಗಲಿ ಆಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಮಳೆ ಅಂತೂ ಸಿಕ್ಕಾಪಟ್ಟೆ ಮೋಡ ಆಗಿತ್ತು. ನಾವೆಲ್ಲಿ ಮಳೆ ಬಂದುಬಿಡುತ್ತೋ ಅಂತ ಅಂದ್ಕೊಂಡಿದ್ವಿ, ಆದರೆ ಸ್ವಲ್ಪನೂ ಮಳೆ ಇರಲಿಲ್ಲ. ಅದೊಂದು ಮಾತ್ರ ತುಂಬ ಅನುಕೂಲ ಆಯಿತು. ಹಾಗೆ ಭಟ್ರು ಎಲ್ಲ ಪೂಜೆ ಮಾಡಿ ಹೋದ್ಮೇಲೆ ನಮ್ಮ ಸತ್ಯನಾರಾಯಣ ಪೂಜೆ ಮಾಡಿರೋದು ಈ ಥರ ಕಾಣಿಸ್ತಾ ಇದೆ. ಎಷ್ಟು ಲಕ್ಷಣವಾಗಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನು ನೆಂಟರು ಎಲ್ಲ ಹೋಗೋ ಟೈಮ್ ಬಂತು. ಈಗೆಲ್ಲರೂ ಹೋದ್ಮೇಲೆ ನಾವೆಲ್ಲರೂ ಸುಮ್ಮನೆ ಕೂತ್ಕೊಂಡಿದ್ವಿ. ಇನ್ನು ನೆಂಟರು ಎಲ್ಲ ಬಂದಿರೋರೆಲ್ಲ ಖಾಲಿ ಆಗ್ತಾಯಿದ್ರು. ಇನ್ನೇನು ಎಲ್ಲರೂ ಖಾಲಿ ಆದಂಗೆ ಒಂದು 90%, ಇನ್ನು 10% ಮಾತ್ರ ಉಳ್ಕೊಂಡಿದ್ವಿ. ಹೀಗೆ ಸುಮ್ಮನೆ ಕೂತ್ಕೊಂಡಿದ್ವಲ್ಲ ಅಂತ ಹರಟೆ ಹೊಡಿತಾ ಕೂತ್ಕೊಂಡಿದ್ವಿ. ನಾನೇನು ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ. ಇನ್ನು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು, ದಯವಿಟ್ಟು ಸಪೋರ್ಟ್ ಮಾಡಬೇಕು. ಹಾಗೆ ನಮ್ಮ ದೊಡ್ಡಮ್ಮ ಕೂಡ ಬಂದಿದ್ದರು. ಸೊ ಸುಮ್ಮನೆ ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಹಾಗೆ ನನ್ನ ಅಮ್ಮನ ಫ್ಯಾಮಿಲಿ ಇದು. ನಮ್ಮ ಅಪ್ಪ ಅಮ್ಮನೇ ಇರಲಿಲ್ಲ, ನಂಗೆ ತುಂಬ ಬೇಜಾರಾಯಿತು ಅದೊಂದು ವಿಷಯ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.